ನೋಡ ಸೌಜನ್ಯ, ನಾನು ಇದನ್ನೆಲ್ಲ ನಿನಗೆ ಹೇಳಾಕತ್ತಿದ್ದು ನಿನ್ ಒಳ್ಳೇದಕ್ಕ ಇವ. ನಿನ್ ನೋಡಿರ ನನಗ ಜೀವ ಮರುಗ್ತತಿ, ಅದಕ್ಕೆ ಹೇಳಾಕತ್ತೇನ್ವಾ ನಾ ಮತ್ತ. ಅಲ್ಲ, ನಮಗ ಎಷ್ಟು ಮಂದಿರ ಸುಸ್ತ್ಯಾರ ಇರ್ವಲ್ರ, ಒಬ್ಬಕ್ಕೆ ಇರ್ಲಿ, ಇಬ್ರು ಇರ್ಲಿ, ಮೂರ್ ಮಂದಿ ಇರ್ಲಿ, ಎಟ್ಟರ ಇರ್ವಲ್ರ ಅವ್ರು, ಎಲ್ಲಾರು ನಮ್ ಸುಸ್ತ್ಯಾರ ಅಂತ ಇರ್ಬೇಕು, ಎಲ್ಲಾರು ಒಂದ ಅಂತ ನೋಡ್ಕೋಬೇಕು. ಒಬ್ಬಕಿಗೊಂಥರ ಒಬ್ಬಕಿಗೊಂಥರ ಮಾಡಾಕ್ ಹೋಗ್ಬಾರ್ದು ಅತ್ಯಾರ ಆದ್ಮೇಲೆ. ಗಂಡ ಮಕ್ಕಳು ನಮ್ಮಾರ ಅಂದ್ಮೇಲೆ ಸುಸ್ತ್ಯಾರು ನಮ್ಮಾರ. ಮನಿ ಬಿಟ್ಟು ಬಂದಿರ್ತಾವು ತವ್ರ ಮನಿ, ಪಾಪ ಎಲ್ಲ ನಾವು ಅಂತ ನಂಬ್ಕೊಂಡ್ ಬಂದಿರ್ತಾವು. ಹಂಗ ಬಂದ ಮೇಲೆ ಎಲ್ಲಾರು ಬಿಟ್ಟು ಬಂದಿರ್ತಾರ ಇಲ್ಲಿ ತವ್ರ ಮನಿ, ಎಲ್ಲಾರು ಒಂದ ಅಂತಿರ್ಬೇಕು. ಒಬ್ಬಕ್ ಮ್ಯಾಲ ಒಬ್ಬಕ್ ಕೇಳಗ, ಒಬ್ಬಕಿಗೆ ಜೀವ ಮಾಡುದು, ಒಬ್ಬಕಿಗೆ ಹಚ್ಚ ಹುಚ್ಚ ಅನ್ನೋದು, ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು ಅತ್ಯಾರ ಅಂದ್ಮೇಲೆ. ನೋಡ ಸೌಜನ್ಯ, ನಾ ಏನಿದನ್ನ ನಿನ್ನ ಕೆಡಿಸ್ಬೇಕಂತ ಹೇಳಾಕತ್ತಿಲ್ವಾ, ನಿಮ್ಮ ಮನಿ ಕೆಡಿಸ್ಬೇಕಂತೇಳಿ. ನನಗೆ ಎದಕ್ ಬೇಕಾಗೈತಿ ಮಂದಿ ಮನಿ ಸುದ್ದಿ, ಹೌದಿಲ್ಲೋ? ನನಗ ನಿನ್ ನೋಡಿರ ಜೀವ ಮರುಗ್ತತಿ, ಅದಕ್ಕೆ ಹೇಳಾಕತ್ತ ನೀ ಮಾತ್ ನಾನು. ನೀನು ಹಿಂಗ ಸುಮ್ನೆ ಇದ್ರ ಆಗುದಿಲ್ಲ, ಕೇಳ್ಬೇಕು ನೀನು ನಿಮ್ಮ ಅತ್ತಿನ. ಹಂಗ್ಯಾಕ್ ಮಾಡ್ತೀರಿ ಅತ್ಯಾರ? ಸಸ್ತ್ಯಾರ ಅಂದ್ಮೇಲೆ ಇಬ್ರು ಒಂದ, ಇಬ್ರಿಗೆ ಒಂದೇ ತರ ಇರಿ ನೀವು, ಒಬ್ರಿಗೊಂಥರ ಒಬ್ರಿಗೊಂಥರ ಯಾಕೆ ಮಾಡ್ತೀರಿ ನೀವು? ಯಾಕೆ ಮಾಡ್ತೀರಿ ನೀವು ಅಂತೇಳಿ ಕೇಳ್ಬೇಕು ನೀನು. ಹಂಗಂತೀರ ಜಲ್ಜೋಕಾರ? ಕೇಳೇ ಬಿಡ್ಲ್ಯಾರಿ ನಮ್ಮ ಅತ್ತಿಯಾರ್ನ? ಅಯ್ಯ, ಕೇಳೇ ಬಿಡ್ಲಿ ಅಂತ ಕೇಳ್ತಿಯಲ್ಲ ನೀನು, ಕೇಳ್ಬೇಕು ನೀನು. ಸೊಸಿ ಅಂದ್ಮ್ಯಾಲ ಗಟ್ಟಿ ಗಟ್ಟಿ ಇರ್ಬೇಕು ನೀನು. ನೀನು ಒಂದಿಟ್ಟು ಜೋರ ಆಗ್ಬೇಕು, ನಿಮ್ಮ ಅತ್ತಿಗೆ ಎದುರು ಮಾತಾಡ್ಬೇಕು. ನೀ ಹ್ಞೂ ರೀ ಅತ್ಯಾರ, ಹಾ ರೀ ಅತ್ಯಾರ ಅಂತೇಳಿ ಆಕೆ ಹೇಳಿದ್ ಮಾಡೋದು, ಆಕೆ ಹೇಳಿದ್ ಕೇಳುದು, ಆಕೆ ಕುಂದ್ರ ಅಂದ್ರೆ ಕುಂದ್ರದು, ಆಕೆ ಹೇಳಂದ್ರೆ ಹೇಳುದು, ಹಂಗ ಮಾಡ್ಕೊಂತ ಹೋದಿ ಅಂದ್ರೆ ಈ ಮನಿ ಆಳ ಮಾಡ್ತಾರ ನಿನ್ನ. ಸಣ್ಣ ಸೊಸಿ ಕೈಯಾಗ ಹಿರಿತನ ಕೊಡ್ತಾಳ ಆಕೆ, ತಾನು ಹಿರಿತನ ಮಾಡ್ತಾಳ, ಅತ್ತಿ ಸೊಸಿ ಇಬ್ರು ಒಂದಾಗಿ ನೀನ್ ಈ ಮನಿ ಆಳ ಮಾಡ್ಕೈ ಬಿಡ್ತಾರ ನೋಡೋರು. ದೊಡ್ಡ ಸೊಸಿಯಾಗಿ ಹೆಂಗಿರ್ಬೇಕು ನೀನು? ಹಿರೇತನ ಎಲ್ಲ ನಿನ್ನ ಕೈಯಾಗ ಕೊಟ್ಟಿರ್ಬೇಕು. ಕರೆ ಅಂದ್ರೆ ನೀನು ನಿಮ್ಮ ಅತ್ತಿದೆಲ್ಲ ಹಿರೇತನ ಬಿಡಿಸಿ ನೀನೇ ಹಿರೇತನ ಮಾಡ್ಬೇಕು, ನಿಮ್ಮ ಅತ್ತಿ ನೀ ಹೇಳ್ದಂಗೆ ಕೇಳ್ಬೇಕು, ಹಂಗ ಇಟ್ಕೋಬೇಕು ನೀನು ಹಿರೇ ಸೊಸಿಯಾಗಿ. ಹಂಗಂತೀರ ಜಲ್ಜವ್ಕಾರ? ಹೂನ ಹಂಗ ಸೌಜನ್ಯ, ನಿನಗೆ ಗೊತ್ತಿಲ್ಲ ಈಗಿನ ಕಾಲ ಹೆಂಗೈತಂತೇಳಿ. ಸುಮ್ಮನೆ ಇದ್ರನ ಮುಗ್ದ ಹೋತು, ಕೈಯಾಗಿನ ಆಳ ಮಾಡ್ಕೋತಾರ. ನಿಮ್ಮ ಅತ್ತಿ ನುಡಿಯ ಎಟ್ಟು ಬೆರಿಕೆದಾಳ, ನಿಮ್ ನಿಗೇನಿ ನುಡಿಯ ಎಟ್ಟು ಬೆರಿಕೆದಾಳಕಿ ಸಂಗೀತ. ಎಲ್ಲ ತಗೊಂಡು ಹಿರೇತನ ಮಾಡ್ಕೊಂತ ಕುಂತ ಬಿಡ್ತಾರ ನೋಡ್ರ. ನೀ ಮಾಡಂದಿದ್ ಮಾಡುದು, ಅವ್ರು ಹೇಳಿದ್ದ ಕೇಳುದಕ್ಕತ್ ನೀನು. ಹಂಗಾಕತಿ ನೋಡು, ಮುಂದ್ ಯೋಚನೆ ಮಾಡು. ನೀ ಕೇಳ್ಬೇಕು, ಯಾಕ್ರಿ ಹಂಗ್ಯಾಕ್ ಮಾಡ್ತೀರಿ ಅಂತೇಳಿ. ಅವ್ರೇನಾರ ಬಾಯಿ ಮಾತಿ ಕೇಳಲಿಲ್ಲ ಅಂದ್ರೆ ಜಗಳ ತೆಗಿಬೇಕು ನೀನು. ದೊಡ್ಡ ಜಗಳ ಮಾಡಿ ನಿನ್ ಗಂಡಗ ನಿಮ್ಮ ಮಾವಗ ಎಲ್ಲಾರ್ಗಿ ಹೇಳಿ ಜಗಳ ಮಾಡಿ ಆದ್ರೂ ಹಿರತನ ಮಾಡ್ಬೇಕು ನೀನು. ಅಲ್ರಿ ಜಲ್ಜವಕರ, ಜಗಳ ಮಾಡಿರ್ ನಮ್ಮ ಅತ್ತಿಯಾರು ಸುಮ್ಮನೆ ಇರ್ತಾರನ್ರಿ? ಅವರು ಜಗಳ ಮಾಡಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾರ್ರಿಪ್ಪ ಅವ್ರು. ಅಯ್ಯಯ್ಯ, ಅದ್ ಹೆಂಗ್ ಹೊರಗೆ ಹಾಕ್ತಾರ ಅವ್ರು ನಿನ್ನ? ಅಲ್ಲ, ನೀ ಏನ್ ಸುಮ್ ಸುಮ್ನೆ ಬಂದಿಯೇನ? ಮದ್ವಿ ಮಾಡ್ಕೊಂಡ್ ಬಂದಿ ಇಲ್ಲಿ ಮನೆಗೆ, ಸೊಸಿಯಾಗಿ ಬಂದಿ ನೀನು. ನಿಂದು ಹಕ್ಕೈತಿ, ಕೇಳಾಕ್ ಹಕ್ಕೈತಿ ನಿನಗ. ಅವ್ರು ಜಗಳ ತೆಗಿತಾರಂದ್ರೆ ನೀನು ಜಗಳ ತೆಗಿಬೇಕು. ನಿಮ್ಮ ಅತ್ತಿಗೆ ಒಟ್ಟು ವಿರುದ್ಧ ವಿರುದ್ಧ ಮಾತಾಡ್ಬೇಕು ನೋಡು. ನೀ ಸುಮ್ ಸುಮ್ ಕೈ ಇದ್ದಿ, ನಿಮ್ಮ ಅತ್ತಿ ಹೇಳ್ದಂಗೆ ಕೇಳಾಕತ್ತಿ ನಡಿದುಲ್ಲ. ನಿಮ್ಮ ಅತ್ತಿ ಹೇಳಿದ್ದಕ್ಕೆಲ್ಲ ವಿರುದ್ಧ ಮಾಡ್ಬೇಕು. ಆಕೆ ಅಡ್ಗೆ ಮಾಡಂದ್ರ ನಾ ಮಾಡುದಿಲ್ಲ ಅಂತ ಕುಂದ್ರಬೇಕು. ಒಟ್ಟಕ್ಕೆ ಏನ್ ಹೇಳ್ತಾಳಲ್ಲ ಅದಕ್ಕೆ ವಿರುದ್ಧ ಮಾಡ್ಬೇಕು. ಅರ್ಬಿ ಒಗಿ ಅಂದ್ರೆ ನನಗಾಗುದಿಲ್ಲ, ನನ್ನ ಒಟ್ಟ ಒಕ್ಕೋತನ್ಯ ಅಂತ ಹೇಳ್ಬೇಕು. ಅಡ್ಗೆ ಮಾಡಂದ್ರ ನನಗಾಗುದಿಲ್ಲ, ನನಗೊಬ್ಬಕಿಗೆ ನನ್ನ ಗಂಡಗ ಇಬ್ಬರಿಗೆ ಅಡ್ಗೆ ಮಾಡ್ತಾನೆ, ಉಳ್ದಾರಿಗೆಲ್ಲ ನಾ ಯಾಕೆ ಮಾಡಕ್ ಹೋಗ್ಲಿ ಅನ್ಬೇಕು ನೀನು. ಒಟ್ಟು ನಿಮ್ಮ ಅತ್ತಿ ಹೇಳ್ತಾಳ ಅದಕ್ಕೆ ವಿರುದ್ಧ ಹೇಳ್ಬೇಕು ನೀ, ಅಂದ್ರಟ್ಟ ಬಗ್ತಾಳಕಿ. ಇಲ್ಲ ಅಂದ್ರೆ ಮತ್ತೆ ನಿನ್ ಮಾತೆ ಕೇಳುದಿಲ್ಲ. ನೀ ವಿರುದ್ಧ ವಿರುದ್ಧ ಮಾಡಕತ್ತೆ ಅಂದ್ರೆ ನಿನ್ನ ಕೆಲಸ ಹೇಳುದು ಕಡಿಮೆ ಆಕತಿ. ನೋಡಿ ಯೋಚನೆ ಮಾಡು. ಈ ಮನ್ಯಾಗ ಏನಾರ ಒಂದರ ಮಾಡಿರ್ ನಿಮ್ಮತ್ತಿ ನಿನ್ ಮಾತು ಕೇಳ್ತಾಳ? ಹಿಂಗ್ ಮಾಡುನು ಹಿಂಗ್ ಮಾಡುನು ಅಂತೇಳಿ ಏನಾರ ಕೇಳ್ತಾಳನ ನಿಮ್ಮತ್ತಿ? ತಾನ ತಾನ ಮಾಡ್ತಾಳ ಎಲ್ಲಾನು. ತಂದ ನಡಿಬೇಕನ್ನಾರಂಗ್ ಮಾಡ್ತಾಳ, ಯಾರನ್ನು ಕೇಳುದಿಲ್ಲ. ಸೊಸ್ತ್ಯಾರ ಅಂದ್ಮೇಲೆ ಒಂದ್ ಮಾತು ಕೇಳುದಿರ್ತೈತಿ ಸೊಸಿನ. ಒಂದ್ ಮಾತ್ರ ಕೇಳ್ತಾಳ ನಿಮ್ಮತ್ತಿ? ಯಾರಿಗಾರ ಕೊಡುದಿರ್ಲಿ ತರುದಿರ್ಲಿ ಬೇಕಾದಿರ್ಲಿ ಅದು ತಾನ ಹಿರಿತನ ಮಾಡ್ತಾಳ. ನಿನ್ನಂತ್ರು ಏನು ಕೇಳುದೇ ಇಲ್ಲ.
ಹೌದಿಲ್ಲ ಮತ್ತೆ ಹಂಗ ಮಾಡ್ತಾ ಇಲ್ಲ? ಆ ಗೆಳತ್ಯಾರಿಗಂತೂ ಏನ್ ಏನ್ ಇದನ್ನ ಕೊಟ್ಟಾಳಕಿ, ಏನ್ ನಿಮ್ಮ ಮನಿಗೆ ಬಂದು ಏನ್ ಬೇಕಾದ್ ಬೇಡದ್ ಒಯ್ತಾರ ಅವ್ರು, ಅವ್ರದ ಮನಿ ಅದಾರಂಗ್ ಮಾಡ್ತಾರ ಅವ್ರು ಆ ಗಿರ್ಜಿ ಕಲ್ಲಿ. ಹೌದಿಲ್ಲ ಮತ್ತ ಹಂಗ ಮಾಡ್ತಾ ಇಲ್ಲ? ನಿಮ್ಮ ಮನಿ ಏನಾರ ಕೇಳ್ತಾಳ ಆಕಿ? ಅವರು ನಿಮ್ಮನ್ನ ದಾದ ಮಾಡುದಿಲ್ಲ ಸಸ್ತ್ಯಾರ ಅನ್ನೋದನ್ನ. ತಮ್ಮದ ಕೈ ತಮ್ಮದ ಬಾಯಿ ಅನ್ನಾರಂಗ್ ಮಾಡ್ತಾರ ನಿಮ್ಮ ಮನಿಗೆ ಬಂದ. ಹೌದಿಲ್ಲ ಮತ್ತ? ಹೌದ್ರಿ ಜಲ್ಜವಕ್ಕಾರ, ನೀವು ಹೇಳುದು ಕರೆ ಐತ್ರಿ. ಹಾ, ಹಂಗ ಬರಾಕತ್ತಾಳ ದಾರಿಗೆ, ನಾ ಹೇಳೋದಕ್ಕೆಲ್ಲ ಹ್ಞೂ ಹ್ಞೂ ಅನ್ನಕತ್ತಾಳ ಅಂದ್ರ ಇವ್ರ ಅತ್ತಿ ಬಗ್ಗೆ ಕೆಟ್ಟ ಇದೈತಿಕಿಗೆ. ಇನ್ನೊಂದಿಟ್ಟು ಹೇಳುನು ಅಂದ್ರೆ ತಾನ ಜಗಳ ತೆಗಿತಾಳ ಅತ್ತಿ ಕೂಡ. ನೋಡ್ವಾ, ನಾನಂತೂ ನಿನಗ ಚಲೋದಾಗೋದನ್ನ ಹೇಳಾಕತ್ತನಿ, ನೀನು ನನಗ ಮಗಳಿದ್ದಂಗ. ಹಾ, ಮಗಳು ಹಿಂಗಾದ್ರೆ ಸುಮ್ಮನೆ ಇರ್ತಿದ್ನ್ಯಾ ನಾನು? ಇಲ್ಲ ಹೌದಿಲ್ಲೋ? ಅದಕ್ಕಂತ ಹೇಳಾಕತ್ತನ್ಯ, ನೋಡಿ ಹೆಂಗ್ ಮಾಡ್ತಿ. ನನಗೇನು ನಿಮ್ಮ ಮನ್ಯಾಗ ಜಗಳ ಹಚ್ಬೇಕು, ಹಾ ನೀವೆಲ್ಲ ಹೊಡೆದಾಡ್ಬೇಕು ಅನ್ನೋದೇನು ಉದ್ದೇಶ ಇಲ್ವಾ? ಮತ್ತ ನನಗೆ ಎದಕ್ ಬೇಕಾಗೈತಿ ಇನ್ನೊಬ್ಬರ ಮನೆ ಸುದ್ದಿ? ಹೌದಿಲ್ಲೋ? ನಮ್ಮ ಮನ್ಯಾಗ ನಾವು ಚಂದಾಗೆ ಇದ್ರ ಸಾಕು, ಇನ್ನೊಬ್ಬರು ತಗೊಂಡು ಏನ್ ಮಾಡಕ್ ಬರ್ತತಿ? ಹೌದಿಲ್ಲ? ಊರ್ ಚಿಂತಿ ಮಾಡಿ ಮುಲ್ಲಾ ಸ್ವರ್ಗಿದ್ದಂತ. ಆದ್ರೆ ನನಗ ನಿನಗ ಅನ್ಯಾಯ ಆಗೋದನ್ನ ನೋಡಿ ಇರಕ ಆಗ್ಲಿಲ್ವಾ ಸುಮ್ನ, ಅದಕ್ಕಂತ ಹೇಳಿ ನಾನು. ಮತ್ತ ಇನ್ನೊಂದ್ವಾ, ನಿಮ್ಮ ಅತ್ತೆ ಮುಂದೆ ಹೇಳ್ಗಳಿವ ಮತ್ತ ಹಿಂಗಂದ್ರ ಜಲ್ಜ ಹೋಕ್ಕಾರ ಅಂತ ಹೇಳಿ. ಅಲ್ಲ, ನಾ ನಿನಗ ಚಲೋದ ಹೇಳೇನಿ, ಕೆಟ್ಟದ್ದೇನ್ ಹೇಳಿಲ್ಲ. ಆದ್ರ ನಿಮ್ಮ ಅತ್ತಿಗೆ ಇದನ್ನ ಹೇಳಿದಂದ್ರ ನಿಮ್ಮ ಅತ್ತಿಗೆ ಏನ್ ಅನಸ್ತತಿ? ಕೆಟ್ಟದ್ದ ಹೇಳಾಳಿಕೆ ಅನ್ನಿಸ್ತತಿ. ಮೊದ್ಲ ನನ್ ಕಂಡ್ರ ಆಗಿ ಬರುದಿಲ್ಲ ಅವ್ರಿಗೆ, ಗೆಳತ್ಯಾರಿಗಟ್ರಿಗೆ, ನಿಮ್ಮ ಅತ್ತಿಗಾತು, ಆ ಕಲ್ಲಿಗಾತು, ಗಿರ್ಜಿಗಾತು, ಒಟ್ರಿಗೆ ಒಟ್ರ ನನ್ ಕಂಡ್ರ ಆಗಿ ಬರುದಿಲ್ಲ ಅವ್ರಿಗೆ, ಹೊಟ್ಟಿ ಕಿಚ್ಚವ್ರಿಗೆ. ನಾನು ಚಲೋ ಅದನಲ್ ಮತ್ತೆ ಅವ್ರಂಗ ಚಾಡ ಗಿಡ ಮಾತಾಡ್ಕೊಂತ ಅಡ್ಡಾಡುದಿಲ್ಲ ನಾ ಊರಾಗ, ಅವ್ರಂಗ ಜಗಳ ಮಾಡ್ಕೊಂತ ಮಂದಿಗೆ ಅನ್ಕೊಂತ ಪಡಾಳಿ ಹಾರಿಸ್ಕೊಂತ ಅಡ್ಡಾಡುದಿಲ್ಲ ನಾನು, ಅವ್ರು ಕೂಡ ಸೇರುದಿಲ್ಲ ನಾನು. ಅದಕ್ಕೆ ನನಗೆ ಹಂಗೆ ಮಾಡ್ತಾರ ಅವ್ರು, ನನ್ನ ಕಂಡ್ರ ಆಗಿ ಬರುದಿಲ್ಲ ಅವ್ರಿಗೆ. ಈಗ ನೋಡಿಗ ನಿನ್ ಕೂಡಿ ಇಲ್ಲಿ ನಿಂತ ನಾ ಮಾತಾಡೋದು ನೋಡಿರ್ ಸಾಕು, ಅಯ್ಯ ಏನ ಕಲ್ಸಾಕ ನಿಂತಾಳಕಿ, ಏನ ಕೆಟ್ಟದ್ ಹೇಳಾಕ ನಿಂತಾಳಕಿ ಅಂತ ಅನ್ಕೋತಾರ ಅವ್ರು. ಅದಕ್ಕೆ ನಾ ಹೇಳಾಕತ್ತಿದ್ದೆ, ನನಗೇನು ಉದ್ದೇಶ, ನಿನಗೆ ಒಳ್ಳೇದಾಗಬೇಕು, ಹಾ ಅದನ್ನಷ್ಟೇ ಹೇಳಾಕತ್ತೇನವ ನಾನು, ಮತ್ತೇನಿಲ್ಲ. ಅವ್ರು ಏನಾರ ಅಂದ್ರೆ ಅನ್ಕೋವಲ್ರ, ನನಗೆ ಎದಕ್ ಬೇಕಾಗೈತಿ, ನೀ ಅನ್ನಕ್ ಹೋಗ್ಬೇಡ, ಹಾ ಹಿಂಗೆಲ್ಲ ಹೇಳಿರಂತೇಳಿ. ನೀನ ತೆಗ್ದಿ ಜಗಳ ಅನ್ನರಂಗ ಜಗಳ ತೆಗಿ ನೀನು. ಹಾ, ಅವಾಗ ಅವಾಗ ಬುದ್ಧಿ ಬರ್ತದ ನಿಮ್ಮ ಅತ್ತಿಗೆ, ನಾ ಇಟ್ಟು ದಿನ ಮಾಡಿದ ತಪ್ಪು ನನ್ನ ಸೊಸಿಗೆ ಹಿಂಗೆ ಮಾಡಬಾರ್ದಿತ್ ನಾ ಅಂತೇಳಿ ಅವಾಗ ಅನ್ನಿಸ್ತತಿ. ಬಿಡಾಕ್ ಹೋಗ್ಬೇಡ ನೀನು, ಜಗಳ ತೆಗೆದು ಕೇಳೇ ಬಿಡ್ ನೀನು. ಅಲ್ಲ, ನಿನ್ನ ಈ ಮನೆಗೆ ಸೊಸಿ ಅಂತಂದಾರ, ಆಳ್ ಅಂತಂದಾರ, ಹೌದಿಲ್ಲ? ಹಾ, ಎಲ್ಲ ನೀನ ಮಾಡ್ಬೇಕು. ನಿಮ್ ಹೀಗೇನಕಿ ಸಂಗೀತ ಎಲ್ಲ ಮಾಡ್ತಾಳಕ್, ಬಾಳ ಹಾರ ಏನು ಮಾಡೋದಿಲ್ಲ. ಆಕಿಗೆ ಬಂದ್ರಲ್ಲ ಮಾಡಾಕ, ಓದೇನಂತೇಳಿ ಉದ್ದಕ್ಕೆ ಓದ್ಕೊಂತ ಹೋಗೈತಿ. ಅದಕ್ಕೇನ್ ಮನಿ ಕೆಲಸ ಬರ್ತತೆ, ಏನ್ ಬರ್ತತೆ ಅದಕ್ಕೆ? ಎಲ್ಲ ನೀನ ಮಾಡಾಕಿ ಮನ್ಯಾಗ. ನೀ ಎಲ್ಲ ಮಾಡ್ತಿ ಅಂತ ಹೇಳಿ ನಿಮ್ಮ ಅತ್ತಿ ಅಡ್ಡಾಡ್ತಾಳ ಮನಿ ಮನಿ. ಹಾ, ಇಲ್ಲ ಅಂದ್ರ ಅಡ್ಡಾಡ್ತಿದ್ಲ ಬಾಕಿ, ಗೊತ್ತಾಕಿತ್ತ ಮನಿ ಹಾರೆ ಮಾಡೋದು ಎಷ್ಟು ಕಷ್ಟ ಐತೆ ಅಂತ ಹೇಳಿ. ಎಲ್ಲ ನೀನ ಮಾಡ್ತಿ ಕರೆ, ಆದ್ರೆ ಹೆಸರು ಬರೋದು ಇಬ್ಬರಿಗೆ ಬರ್ತತಿ, ಇಬ್ರು ಸಸ್ತಾರ ಕೂಡಿ ಮಾಡಿರು ಅಂತೇಳಿ. ಯಾರು ನೀವು ಒಬ್ಬಕ್ಕೆ ಮಾಡಿ ಅಂತ ಅನ್ನೋದೇ ಇಲ್ಲ. ಆದ್ರೆಲ್ಲ ಹೊರೆ ಮಾಡೋದು ಯಾರು? ನೀನು. ಆಕೇನ್ ಮಾಡ್ತಾಳೆ? ಮೇಲಿಂದ ಒಂದಿಟ್ ಮಾಡಿ ಕುಂದಿರ್ತಾಳು. ಹಾ, ಆದ್ರೆ ಏನ್ ಮಾಡೋದು, ಮಾಡ್ದಕ್ಕೆ ನೀ ಇರ್ತೀಯ ಅನ್ನೋದೆಲ್ಲಾರು ಇಬ್ರು ಸಸ್ತಾರ ಇಬ್ರು ಸಸ್ತಾರ ಅಂತ ಅಂತಾರೆ. ನಿಮ್ಮ ಅತ್ತಿನೂ ಹಂಗ ಅಂತಾಳೆ. ಹೌದ್ರಿ ಜಲ್ಜವಕ್ಕಾರ, ಹಂಗ ಆಕತ್ರಿ ಅದು. ಹಾ, ಅನ್ಸಾಕತ್ತಿಲ್ಲ ನಿನಗೂ ಕರೆ ಅಂತೇಳಿ? ನಾ ಕರೆನ ಹೇಳ್ತಾನಿವ, ಹಂಗ ಸುಳ್ಳೊಂದು ಸೊಟ್ಟೊಂದು ಎದಕ್ ಬೇಕಾಗೈತೆ ನನಗೆ ಹೇಳುದು? ಹಾ, ನಾ ಎದಕ್ ಹಂಗ ಹೇಳಿವ? ಇದ್ದಿದ್ದಂಗೆ ಹೇಳ್ಬಿಡ್ತಾನೆ ನೋಡ್ ನಾನು. ನನಗೆ ಅನ್ಸೈತಿ ಅದನ್ನ ಹೇಳಾಕತ್ತನ್ಯ, ಕರೆನ ಹೇಳಾಕತ್ತೇನ್ ನಾನು. ಅಲ್ರಿ ಜಲ್ಜವಕರ, ನಾ ಇಷ್ಟೆಲ್ಲ ಹೇಳ್ತೇನೆ ಕರೇರಿ, ಆದ್ರ ನಮ್ಮ ಅತ್ತಿಯಾರು ಸುಮ್ಮನೆ ಇರ್ಬೇಕಲ್ರಿ. ಅವ್ರೇನ್ ಸುಮ್ಮನೆ ಬಿಡ್ತಾರನ್ರಿ? ಅವರು ಜಗಳ ತೆಗಿತಾರ್ರಿ. ನಾ ಏನಾರ ಒಂದಂದ್ರ ಮತ್ತೆ ಅದಕ್ಕೊಂದಂದು ಎಲ್ಲ ತಪ್ಪು ನನ್ನ ಮ್ಯಾಲ ಹಾಕ್ತಾರ್ರಿ ಅವ್ರು. ಅವಾಗ ಏನ್ ಮಾಡುದ್ರಿ ಜಲ್ಜವಕರ? ಅಯ್ಯ, ಅವಾಗ ಏನ್ ಮಾಡುದಂದ್ರ ನೀನು ಜೋರ್ ಜಗಳ ಮಾಡ್ಬೇಕು, ಹಿರಿಯಾರನ್ನ ಕೂಡಿಸ್ಬೇಕು. ನೀನು ಪಾಲ್ ಕೇಳ್ಬಿಡಲ್ಲ. ಹಾ, ಮನ್ಯಾಗ ನಿಂದು ಪಾಲ್ ಐತಿಲ್ಲ? ಐತಿಲ್ಲ? ಹಾ, ಮತ್ತೆ ಕೇಳ್ಬಿಡು ನೀನು.
ಏನ ಪಾಲ್ರಿ? ಹ್ಞೂ, ಪಾಲನ ಆಸ್ತಿ ಭಾಗ ಮಾಡಂತ ಕೇಳ್ಬಿಡು. ನನ್ನ ಪಾಲಿಂದ ನನಗೆ ಕೊಟ್ಬಿಡ್ರಿ, ಹೋಗ್ಬಿಡ್ತೇನೆ ನಾನು ನನ್ನ ಗಂಡ ಹೆಂಡತಿ. ನಿಮ್ಮದು ಯಾರ್ದು ಬೇಡ ನಮಗೆ ನಿಗ್ರ, ಎಲ್ಲಾನು ನಾನ ಮಾಡಿ ಎಲ್ಲಿ ಸಾಯಕ್ ಹೋಗ್ಲಿ, ನಮ್ದು ನಮಗೆ ಕೊಟ್ಬಿಡ್ರಿ, ನಾವು ಮಾಡ್ಕೊಂಡ್ ತಿಂತೇವಿ ಅಂತ ಅನ್ಬೇಕು ನೀನು. ನಿನ್ನ ಗಂಡ ಕೇಳುದಿಲ್ಲ ಒನ್ನಿಕ. ಹಾ, ತಂದೆ ತಾಯಿ ಅಲ್ಲ ಮತ್ತೆ ಯಾವ ಮಗ ಆದ್ರೂ ಒನ್ನಿಕ ಕೇಳುದೇ ಇಲ್ಲ, ಬ್ಯಾಡ ಅಂತಾರ. ಆದ್ರ ನೀ ಬಿಡಾಕ್ ಹೋಗ್ಬಾರ್ದು. ನೀ ಗಟ್ಟಿಯಾಗಿ ನಿಂತ್ರನ ಎಲ್ಲ ಆಕತಿ. ನಿಂದ ನೀ ಮಾಡ್ಕೊಂಡ್ ತಿಂದ್ರ ನಿನಗೇನ್ ಕಡಿಮೆ? ಆ ಎಲ್ಲಾರ್ದು ಎದಕ್ ಮಾಡಾಕ್ ಹೋಕ್ಕಿ ನೀನು? ನೀನು ಆಸ್ತಿ ಒಳಗ್ ಭಾಗ ಕೇಳಿದೆ ಅಂದ್ರೆ ಅವಾಗ ಬಿಗಿ ಹತ್ತತ್ ನಿಮ್ಮ ಅತ್ತಿಗೆ. ಅವಾಗ ಗೊತ್ತಾಕತಿ, ನನ್ನ ಸೊಸಿಗೆ ನಾ ಹಿಂಗೆಲ್ಲ ಮಾಡಾಕ್ ಹೋಗ್ಬಾರ್ದಿತ್ತು, ಇಬ್ರು ಒಂದ ಸಸ್ತ್ಯಾರ, ಇಬ್ರು ಒಂದ ತರ ನೋಡ್ಕೋಬೇಕಿತ್ತು ಅಂತ ಅನ್ನಿಸ್ತತಿ ಅವಾಗ ನಿಮ್ಮ ಅತ್ತಿಗೆ. ಹಂಗಂತೀರಿ ಜಲ್ಜವಕ್ಕಾರ? ಹಂಗಂತೀರಿ ಏನ? ಹೇಳಾಕತ್ತನ್ ಕೇಳು, ಹಿಂಗ ಯಾರು ಹೇಳುದಿಲ್ಲ ನಿನಗ. ಹಾ, ನಾ ಹೇಳಾಕತ್ತನ್ ಕೇಳು, ಶಾನಿಯ ಆಗ. ನೀ ಹಿಂಗ ಮತ್ತ ಹ್ಞೂ ಹಾ ಅನ್ಕೊಂತ ಹೋದಿ ಏನು ಕಾಣುದಿಲ್ಲ ನೀನ. ಗಟ್ಟಿಯಾಗಿ ನಿಂತು ಜಗಳ ಮಾಡಿದೆ ಅಂದ್ರೆ ಎಲ್ಲ ಕೊಡ್ತಾರ ನಿನಗ. ನೋಡ್ವಾ, ಮತ್ತ ಇಷ್ಟು ಹೇಳಾಕತ್ತೇನೆ ನಾನು, ತಿಳ್ದಾಕೇನ? ನನಗೆ ಎಷ್ಟು ತಿಳಿದೈತೆ ಅಷ್ಟು ಹೇಳಾಕತ್ತೇನೆ, ನಿನಗ್ ಬಿಟ್ಟಿದ್ದು, ಯೋಚನೆ ಮಾಡಿ ಏನ್ ಮಾಡ್ತೀಯೋ. ಹಾ, ಮತ್ತೇನ್ ಅನ್ಬೇಕ್ರಿ? ಇಷ್ಟೋತನ ಹೇಳಿನಲ್ವಾ ಸೌಜನ್ಯ, ಅದನ್ನಟ್ಟು ಮಾಡು ನೀ ಮೊದ್ಲು, ಆಮೇಲೆ ನೋಡುನಂತದನ್ನ ಏನಕತ್ತಂತೇಳಿ. ಇಷ್ಟಕ್ಕ ನಿಮ್ಮ ಅತ್ತಿ ತಂಡನ ಹೊಡಿತಾ ತಗೋ ನೀನ. ನೀ ಹೇಳ್ದಂಗ ಕೇಳ್ತಾಳ ನಿಮ್ಮ ಅತ್ತಿ, ನೋಡ್ತಿರ್ಬೇಕಂದ್ರ. ನಾ ಇಷ್ಟೋತನ ಹೇಳಿನೆಲ್ಲ, ಇಷ್ಟ ಮಾಡು ನೀನು, ಮುಂದಿಂದ ಏನಕತಿ ನೋಡೋಣ, ಎಲ್ಲಿಗೆ ಬಂದು ನಿಲ್ತತೆ ನೋಡೋಣಂತ. ಆಮೇಲೆ ಬೇಕಂದ್ರೆ ನಿನಗೆ ಹೇಳ್ತೇನಂತ ನಾ ಏನ್ ಮಾಡ್ಬೇಕು ಅನ್ನೋದನ್ನ. ಹಾ, ಇನ್ನ ಏನ್ ಮಾಡ್ಬೇಕ್ರಿ? ಮತ್ತಿನ್ನ ಏನೇನ್ ಮನಿ ಹಾಳ ಐಡಿಯಾ ಅದಾವ್ರಿ ನಿಮ್ಮಂತೆಕ? ಈ ಮನಿ ಹಾಳ ಐಡಿಯಾ ಅಂತೀಯಲ್ವಾ, ಇಂಥ ಚಲೋ ಐಡಿಯಾಕ? ಅಲ್ಲ, ನಾ ನಿನಗೇನ್ ಹೇಳಾಕತ್ತೇನಿ? ನಿನಗೆ ಒಳ್ಳೇದಾಗುದು ಹೇಳಾಕತ್ತೇನಿ ನಾನು. ಹಾ, ಇದ್ರಾಗ ಏನ್ ಮನಿ ಹಾಳ ಐಡಿಯಾ ಐತಿ? ನಿನಗೆ ಒಳ್ಳೇದಾದ್ರ ಸಾಕಪ್ಪ, ಹೌದಿಲ್ಲ? ಆ ಒಳ್ಳೇದಾಕತ್ರಿ ಜಲ್ಜವಕ್ಕಾರ? ಏನ್ ಒಳ್ಳೇದಾಕತ್ರಿ ಇದ್ರಾಗ? ಏನೇನ್ ಹೇಳಿದ್ರಿ ನೀವು ಇಷ್ಟೋತನ? ಇನ್ನೊಬ್ಬರ ಮನಿ ಕೆಡ್ಸುದು, ಆ ಜಗಳ ಹಚ್ಚುದು ಒಳ್ಳೆ ಐಡಿಯಾನ ನಿಮಗ? ಚಲೋ ಐಡಿಯಾನ? ಏನ್ ಮಾತಾಡ್ತೀರಿ ಜಲ್ಜವಕ್ಕಾರ ನೀವು? ಅಯ್ಯ, ನಿನಗೇನಾತ ಸೌಜನ್ಯ? ಇಷ್ಟೊತ್ತನ ಎಷ್ಟ್ ಚಂದ ಹೂರಿ ಹೂರಿ ಮತ್ತೇನ್ರಿ ಮತ್ತೇನ್ರಿ ಅಂತ ಕೇಳಾಕತ್ತಿದ್ದಿ, ಏನಾತ ನಿನಗ? ಆ ಇನ್ನ ಏನಾಗಿಲ್ರಿ, ನೆಟ್ಟಗನ ಅದನಿ. ನಿಮ್ ಮಾತ್ ಕೇಳಿ ಏನಾರ ಆಗುದು ಉಳ್ದತೀಗ. ಏಟರ ಒಟ್ಟ ಬುದ್ಧಿ ಬುಕ್ಕಾಲ ಏನಾರ ಐತಿಲ್ರಿ ನಿಮಗ? ಏನ್ ಮಾತಾಡ್ತೀರಿ ನೀವು? ಆ ಹೆಂಗ್ ಮಾತಾಡ್ತೀರಿ ನೀವು? ಯಾಕ ಸೌಜನ್ಯ, ಏನಾತ್ ನಿನಗ? ಇಷ್ಟೊತ್ತನ ಚಲೋನೇ ಇದ್ದಿ, ಈಗೇನಾತ ನಿನಗ? ಒಮ್ಮೆ ನಂಬಿಕಿಲೆ ಒಮ್ಮೆ ನಂಬಿಕಿಲೆ ಏನಾಗಿಲ್ರಿ ಜಲ್ಜವಕ್ಕಾರ. ಹಾ, ನನಗೇನು ಆಗಿನೂ ಇಲ್ಲ, ಚಲೋನ ಅದನ್ ನಾನು. ಕೇಳಾಕತ್ತನ್ ನಾನು ನಿನ್ ತಂಗ ಕೇಳಾಕತ್ತನ್ ಕೇಳಾಕತ್ತನಿ, ಹೇಳಾತೀರಿ ಹೇಳಾತೀರಿ, ಹಂಗ ಬಾಯಿ ನಿಂದ್ರಲಾರ್ದಂಗ ಹೇಳಾಕತ್ತೀರಿ. ಏನ್ ಮಾತಾಡ್ತೀರಿ ನೀವು? ಆ ಅರು ಐತಾ ನಿಮಗ್ ಒಂದಿಟ್ರ ಏನ್ ಮಾತಾಡಕತ್ತೀರ ಅನ್ನೋದು? ಏನಪ್ಪ ಈಕಿಗೆ ಇಟ್ಟೋತನ ಹೂರಿ ಜಲ್ಜವಕ್ಕರ ಹಾರಿ ಜಲ್ಜವಕ್ಕರ ಕೇಳ್ತಾನಿ ಮಾಡ್ತಾನಿ ಅನ್ನಕತ್ತ ಅನ್ಕೋಂತ ಗೋನಾಡ್ಸಕತ್ತಿದ್ಲ. ಒಮ್ಮಿ ನಂಬಿಕಿಲೆ ಏನಾತ ಈಕಿಗೆ? ಆ ಮಕ ಹಿಂಗ ಮಾಡ್ಕೊಂಡ್ ರೌದ್ರಾವತಾರ ಅಂತ ಹೇಳಲ್ಲ. ಈ ಅತ್ತಿ ಸೊಸ್ತೆರ್ದ ಏನಾರ ಮೆಂಟಲ್ ಫ್ಯಾಮಿಲಿನ ಇವ್ರದು? ಯಾವಾಗ ಹೆಂಗಿರ್ತಾವ ಅಂತ ಹೇಳಕ್ ಬರುದಿಲ್ಲ. ಇಟ್ಟೋತನ ನೆಟ್ಟಗನ ಇದ್ಲು, ಈಗ ನನಗ ದಿಗಲ್ ಹಚ್ಚಿಳ್ ನಡಿ. ಹಾ, ಇದ್ರ ಮಾತಾಡಕತ್ಲ. ಏನಾತ್ವ ಈಕಿಗೆ? ಸೌಜನ್ಯ, ಹಂಗಲ್ಲ, ನಾ ಹೇಳು ಕೇಳಿಲ್ಲ ಅಂದಿಟ್ಟೆ. ಅಲ್ಲ, ಏನಾತ್ ನಿನಗ ಒಮ್ಮೆ ನಂಬಿಕಿಲೆ? ಇಟ್ಟೋತನ ಚಲೋನ ಇದ್ದಿ. ಅಲ್ಲ, ನಾ ಏನ್ ಕೆಟ್ಟದ್ ಹೇಳಾಕತ್ತೇನೆ ನಿನಗ? ಚಲೋದ ಹೇಳಾಕತ್ತನಿ, ಚಲೋ ಆಗುದ ಹೇಳಾಕತ್ತನಿ. ನಿನ್ನ ಭವಿಷ್ಯದಾಗ ಚಲೋ ಆಕತ್ತಿದ ನಾ ಹೇಳ್ದಂಗ್ ಕೇಳಿರ ಅದನ್ನ ಹೇಳಾಕತ್ತೇನೆ ನಾನು. ಒಂದಿಟ್ಟ ಯೋಚನೆ ಮಾಡು. ಒಮ್ಮೆ ನಮ್ ಕಿಲೆ ಸಿಟ್ಟು ಮಾಡ್ಕೊಂಡ್ರೆ ಎದಕ್ ಬರ್ತತಿ? ಅಲ್ಲ, ನಾ ಇಟ್ಟೋತನ ಏನ್ ಹೇಳಿ ನಿನಗ? ನಿನಗ ಒಳ್ಳೇದಾಗುದ ಹೇಳಿ ನಾನು. ನೋಡ್ವಾ, ಜನ ಹಿಂಗ. ಅಲ್ಲ, ಚಲೋ ಆಗುದು ಹೇಳಿರ ಹೆಂಗ್ ಮಾಡಾಕತ್ತಿ ನೋಡ್ವಾ ನೀನು. ಇಟ್ಟೋತನ ಚಂದಗಿನ ಇದ್ದಿ, ಈಗ ಹೆಂಗ್ ಮಾಡಾಕತ್ತಿ ನೋಡು. ಒಂದಿಟ್ ಚಲೋ ಆಗುದು ಹೇಳ್ಬಾರ್ದು ಬಿಡ ಜನಕ್ಕೀಗ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.